ನನ್ ಜೊತೆ ಇರಕ್ಕೆ ನಿಯತ್ತಲ್ಲ, ಯೋಗ್ಯತೆ ಇರ್ಬೇಕು ಕಣಲೇ. ನನ್ ಜೊತೆ ಇರಕ್ಕೆ.
ಹಂಗಾದ್ರೆ ಒಂದೇ ಒಂದು ನಿಮಿಷ ಇರಕ್ಕ, ನಾನು ಒಂದು ಬುಕ್ಕು ಪೆನ್ನು ತಗೊಂಡು ಬರ್ಕಂತೀನಿ, ಅದೇನೇನು ಕ್ವಾಲಿಟಿ ಇರಬೇಕು ನಿನ್ನ ಜೊತೆ ಇರೋಕೆ ಅಂತ ಹೇಳಿ.
ಹ್ಞೂ ಕಣ್ಲ, ಆಯ್ಸ್ ಪೂರ್ತಿ ಕಂಡೋರ್ ಕ್ಯಾಮೆ ಕಿಸೆದ್ರಲ್ಲೇ ಆಗೋಯ್ತು ನನ್ನ ಬಾಳೆವು.
ನಿಯತ್ತಲ್ಲ, ಯೋಗ್ಯತೆ ಇರ್ಬೇಕು ಕಣಲೇ.
ಹಂಗಾದ್ರೆ ಇವೆರಡಿದ್ರೆ ನಿನ್ ಜೊತೆಗೆ ಇರ್ಬೋದಾ?
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಹಂಗಾರಕ್ಕ ಇನ್ನೊಂದು ಮರ್ತೇ ಬಿಟ್ಟಿದ್ಯಾ ನೋಡು, ಯೋಚನೆ ಮಾಡು.
ಏ ಥು, ಮುಂದ್ ಕೇಳೋ ಬೇವರ್ಸಿ.
ಅವೆಲ್ಲ ನಿನ್ ಕೈಲಿ ಯೋಚನೆ ಮಾಡೋಕ್ಕಾಗಲ್ಲ ಅಂತೇಳಿ ನಮಗೆ ಗೊತ್ತು ಅಕ್ಕ. ನಿನ್ ಜೊತೆ ಇರೋಕೆ ಬರ್ತಲ್ಲೇ ಡಬ್ಬಲ್ ಗುಂಡಿಗೆ ಉಟ್ಕೊಂಡ್ ಬಂದಿರ್ಬೇಕು. ಕೆಲವು
ಬೈ ಬರ್ತೆ ಡಬಲ್ ಗುಂಡಿಗೆ ಪರವಾಗಿಲ್ಲ ಹೇಳ್ರೆ.
ನಿನ್ ಫೋಟೋ ತೋರಿಸಿ ಮಕ್ಳುಗಳಿಗೆ ಊಟ ಮಾಡಿಸ್ತವ್ರೆ ಅಂತ ನಮ್ಗೆಲ್ಲ ಚೆನ್ನಾಗಿ ಗೊತ್ತು. ಗೊಗಯ್ಯ ಬಂತು, ಗೊಗಯ್ಯ ಬಂತು, ಗೊಗಯ್ಯ ಬಂದು ಇಟ್ಕೊಂಡು ಹೋಗುತ್ತೆ ಅಂತ ಹೇಳಿ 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 ಊಟ ಮಾಡಿಸ್ತವ್ರೆ ಅಕ್ಕ.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಒಂದ್ ಕೆಲಸ ಮಾಡಿ, ಒಂದ್ ಒಳ್ಳೆ ದಿನ ನೋಡ್ಕೊಂಡು ಮನೆಗ್ ಬಂದ್ಬಿಡಿ.
ಏ what is this? ಏ ಪ್ರಭು, ಏ ಹರಿರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ಕಿಪ್ಪಿಗೆ ಹೊಸ ಚಿಕ್ಕಮ್ಮವ್ರೆ ಅಂತ ನಮಗೆ ಗೊತ್ತೇ ಇರ್ಲಿಲ್ವಲ್ಲ.
ಅಯ್ಯಯ್ಯೋ,
ಲೈಫ್ ಇದ್ ಬಿಡ್ಬೋದು.
ಹ್ಮ್
ನೀನು ಅಷ್ಟೇ ಅಕ್ಕ, ಕಿಪ್ಪಿ ಥರ ನೀನು ಯಾರ ಮನೆಗೂ ಜಾಸ್ತಿ ಹೋಗಿ ಇರಕ್ಕೆ ಹೋಗ್ಬೇಡ. ಏನ್
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಅಂತಂದ್ರೆ ಮಕ್ಳುಗಳೆಲ್ಲ ಹೆದ್ರ್ಕೊಂಡ್ಬಿಡ್ತವೆ, ಇದೇ ಅದು ಅದು ಚಿಕ್ಕ ಗೊಗಯ್ಯ, ಇದು ದೊಡ್ಡ ಗೊಗಯ್ಯ ಅಂತೇಳಿ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಐದ್ ನಿಮಿಷ ಲವ್ ಮಾಡೋಣ ಬರ್ತೀಯಾ?
ಹಗ್ಗೋ ನಮ್ಮ ಕಿಪ್ಪಿಯರ್ ದೊಡ್ಡಮ್ಮನೂ ಇಲ್ಲಿ ಅವರೇ. ಕಿಪ್ಪಿ ಅಲ್ಟ್ರಾ ಆದ್ರೆ ಕಿಪ್ಪಿಯವರ ಚಿಕ್ಕಮ್ಮ ಅಲ್ಟ್ರಾ ಪ್ರೋ. ಇದು ಅವ್ರ ದೊಡ್ಡಮ್ಮ ultra pro max legend international ಫಿಗರ್ಗಳು.
ಡೌಟೇ ಇಲ್ಲ.
ಅದು ಯಾರೋ ಸೈಂಟಿಸ್ಟ್ಗಳು ಹೇಳ್ತಾ ಇದ್ರು ಎಲ್ಲ ಬೇರೆ ಗ್ರಹದಲ್ಲಿ ಏಲಿಯನ್ಸ್ ಅವ್ರೆ ಅಂತೇಳಿ. ಯಾರು ಹೇಳಿದ್ದು? ಯಾರು ಹೇಳಿದ್ದು? ಇಲ್ಲಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಅವರೇ ಮೂರು ಜನ. ಅದು ಏಲಿಯನ್ಗಿಂತ ಒಂದು ಕೈ ಹತಾತ. ಏಲಿಯನ್ಗಳು ನೋಡ್ರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೇ ಹೋಯ್ತವ ಅವು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಇದೇಪ್ಪ ನಮ್ಗಿಂತ ಖರಾಬಾಗಿರೋ ಏಲಿಯನ್ಸ್ಗಳವಲ್ಲ ಅಂತೇಳಿ.
ಏನ್ರಿ ಕಿತ್ಕೊಂಡ್ರಿ?
ಲೇ ನಿಂತವ ಏನೈತಿ ಅಂತ ಕಿತ್ಕೊಳಕ್ಕಾಗುತ್ತಲ್ಲ. ಕೊಳ್ಳಲ್ಲಿ ಹಾಕೊಂಡಿರೋದು ಡೂಪ್ಲಿಕೇಟ್ ಅಂತೇಳಿ ಎಲ್ಲರಿಗೂ ಗೊತ್ತು. ಆ ಪಾರ್ಟಿ ಒರಿಜಿನಲ್ ಯಾವುದೇ ಕಾರಣಕ್ಕೂ ಕಲರ್ ಬರೋದು ಇಲ್ಲ ಅಂತೇಳಿ ಅಷ್ಟು ಪೆಂಗ್ನನ್ ಮಕ್ಕಳು ಅಂತ ನೀನು ತಿಳ್ಕೊಂಡಿದ್ರೆ ನಿನ್ನಂಥ ಪೆಂಗ್ನನ್ ಮಕ್ಕಳು ಮತ್ತೊಬ್ರು ಯಾರೂ ಇಲ್ಲ.
ಮೂರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ನಿಂತವ ಅಷ್ಟಕ್ಕೂ ಫಸ್ಟ್ ಆಫ್ ಆಲ್ ಏನೈತೆ ಕಿತ್ಕೊಳಕ್ಕೆ ಮ್ಯಾಲ ಕಡೆ ಇರೋ ನಾಲ್ಕು ಕೂದಲು ಅವು ನಿನ್ನವೆಲ್ಲಿ ಯಾರೋ ಕಿತ್ತು ಅಂಟಿಸ್ಕೊಂಡಿದ್ಯೋ ಅದು ಗ್ಯಾರಂಟಿ ಇಲ್ಲ.
ಇಲ್ಲಾಂದ್ರೆ ಬೇರೆ ಕಡೆ ಮಾಡ್ದಂಗಿರುತ್ತೆ.
ಏನ್ರಿ ಕಿತ್ಕೊಂಡ್ರಿ? ಕಿಸಕಾಯ್ತ್ರಿ ನಿಮ್ ಕೈಲಿ? Devil is back.
ಏ ಏ ಏ ನಿಲ್ಸಲೇ ಬಾಲ್. ಕ್ರಿಕೆಟ್ಗೆ ಬಾಲ್ ಜೊತೆಗೆ ಟೆನ್ನಿಸ್ಗೆ ಬಾಲ್. ನಿನ್ನ ಹತ್ರ ಏನೋ ಕಿಸಿಯೋಕ್ಕೂ ಆಗಲ್ಲ ಅಂತ ಅಂತಿದ್ಯಲ್ಲ, because devil is back. ಏ ತಗಡ್ದುಲೇ, ನಿನ್ನಂಥ ಡೆವಿಲ್ಗಳು ಅದೆಷ್ಟೋ ಜನ ನೋಡಿ ಬಿಟ್ಟು ಲೇ. ನಿಮ್ಮಂಥವ್ರು ನಿನಗೆ ನೀನು ಒಬ್ಬನೇ, ನಮಗೆ ನಿನ್ನಂಥವ್ರು ಸಾವಿರ ಜನ ಅವ್ರಿ. ಸ್ಟೇಷನ್ಗೆ ಹೋಗಿ ಬಂದಮೇಲೆ ಪಾಷಾಣ ತಿಂದಿರೋ ಮೂಗಿಲೇ ಇದ್ದಂಗಿದೆಯಾ. ಇವೆಲ್ಲ ಯಾಕೋ ಬೇಕು ನಿಂಗೆ ತಿರುಪೆ ಶೋಕಿ? ಮೋಸ್ಟ್ಲಿ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ನಿಂಗೆ ಇನ್ನೂ ಕೆಡಿಕೊಂಡೇನು ಹೊಡೆದಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ಡೆವಿಲ್ is back ಅಂತ ಹೇಳಿ ತಿರ್ಗಾ ಮತ್ತೆ ಶುರು ಮಾಡ್ತಾ ಇದೀಯಾ ಮರಿ. ಇರು.
ಚಲೋ ಭಾಯ್, ದೇಖೋ ಅಪ್ನೆ.
ಮಾತಾಡಿ ಸರ್.
ಹೇಳೋ ಗಂಡು.
ನಿನ್ನ ಏನು ಬೋಳಿ ಮಗನೇ, ಗಾಡಿ ರಿಪೇರಿ ಮಾಡಿ ಚೆಕ್ ಮಾಡ್ತೀನಿ ಅಂತ ಹೇಳಿ ತಗೊಂಡೋದ್ರೆ ಅಲ್ಲೇನು ತರ್ಕೊಂಡ್ ಕುಂತಿದ್ಯಾ? ಬೇಗ ಬಾರೋ.
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ಇವನು ಯಾವನು ವೇಸ್ಟ್ ಕಾಂಡಮಲ್ಲಿ ಬಿಸಾಕಿರೋದ್ರಲ್ಲಿ ಹುಟ್ಟಿರೋ ಅಂಥವನು ಪ್ರತಿಭೆ ಇದು. ಅಣ್ಣ, ನಂಗೆ ಮಾತಾಡಿದ್ದು ಗಾಡಿ ಬಗ್ಗೆ ಹೊರತು ನಿನ್ನ ಬಾಡಿ ಬಗ್ಗೆ ಅಲ್ಲ. ನಿನ್ನ ಹತ್ರ ಎಷ್ಟು ಕಿಲೋಮೀಟ್ರ್ ಗಟ್ಟಲೆ ಮೀಟ್ರ್ ಐತಿ ಅಂತ ನಮಗೂ ಚೆನ್ನಾಗಿ ಗೊತ್ತು. ತಿಕ್ಕ ಮುಚ್ಕೊಂಡ್ ಬಾರಲ್ಲಿ ಲೌಡೆ ಅಂತ ನಾವು ಬೈಬೋದು, ಆದರೆ ಬೈಯಲ್ಲ ಅಣ್ಣ, ನಾವು ನಿಮ್ಮ ದೊಡ್ಡ ಅಭಿಮಾನಿ.
ಈ ವಿಡಿಯೋನ ಎಸ್ ಎಮ್ ಆರ್ ಬ್ರೋಗಂತ ಶೇರ್ ಮಾಡಿ. ಏನಕ್ಕೆ ಅಂದರೆ ಅವ್ರು ಹಂಡ್ರೆಡ್ ಡೇ ಚಾಲೆಂಜಲ್ಲಿ ಜನರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು, ಆದರೆ ಪ್ರಾಣಿಗಳಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿಲ್ಲ. ನಮ್ಮ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು, ಜನರಿಗೆ ಹೆಂಗೆ ಹೆಲ್ಪ್ ಮಾಡ್ತೀರೋ ಪ್ರಾಣಿಗಳಿಗೂ ಹಂಗೆ ಹೆಲ್ಪ್ ಮಾಡಿ. ಪ್ರಾಣಿ ಪರವಾಗಿ ನಾವು ಕೇಳ್ತಾ ಇದ್ದೀರಿ.
ಏ ಹೋಗಿ ಅವ್ರದ್ದು ಉಣ್ಬಿಡ್ಲ ನೀನು ಒಂದ್ಸತಿ, ಬುದ್ಧಿನಾರು ಬರುತ್ತೆ. ಲೇ, ಅವ್ರು ಮಾಡಲಿ ಇವ್ರು ಮಾಡಲಿ ಅಂತಲ್ಲ, ನೀನು ಏನು ಮಾಡ್ತಾ ಇದೀಯ ಅಂತ ಮುಖ್ಯ ಬರುತ್ತೆ. ನಿನ್ನ ಕೈಲಿ ಆಯ್ತಾ, ನೀನು ಗಂಡಸ, ನೀನು ಮಾಡು. ಅದನ್ನ ಬಿಟ್ಟು ಅವ್ನಿಗೆ ಟ್ಯಾಗ್ ಮಾಡಿ ಇವ್ನಿಗೆ ಟ್ಯಾಗ್ ಮಾಡಿರಿ, ಅವ್ನು ಮಾಡಲಿ ಇವ್ನು ಮಾಡಲಿ, ಯಾಕೆ ನಿನ್ನ ಕೈಲಿ ಏನು ಇಲ್ವಾ ಮಾಡೋಕ್ಕೆ? I mean ಸಹಾಯನ ಎಲ್ಪ ಪ್ರಾಣಿಗಳಿಗೆ ನೀನೇ ಮಾಡ್ಬೋದಲ್ಲ, ಅವ್ನಿಗೆ ಯಾಕೆ ಹೇಳ್ತಿದ್ಯಾ? ಲೇ ನನ್ನ ಮಗನೇ, ಲೈಕ್ಸು ವ್ಯೂಸಿಗೋಸ್ಕರ ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ತಾನೆ ಇದು ಮಾಡ್ಕೊಂಬಿಡ್ಬೇಕು.